ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ Kiran Kumar HG. ಇವತ್ತು ನಾವು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಬರೆದಿರ್ತಕ್ಕಂಥ ಆಲೆಮನೆ ಎನ್ನುವಂಥ ಪ್ರಬಂಧವನ್ನು ಕುರಿತು ಮಾತಾಡ್ತಿದ್ದೀವಿ. ಆಲೆಮನೆ ಅಂತಂದರೆ ನಮ್ಮೆಲ್ಲರಿಗೂ ಗೊತ್ತಿದೆ, ಕಬ್ಬನ್ನು ಬೆಳೆದಿರುವಂಥ ರೈತ ಅದನ್ನು ಹಾಲನ್ನು ಮಾಡಲಿಕ್ಕೆ ಯಾವೆಲ್ಲ ಪ್ರೋಸೆಸ್ಸಲ್ಲಿ ಒಂದು ಮನೆಯನ್ನು ಕಟ್ಕೊಂಡಿರ್ತಾನೋ ಅದನ್ನು ಆಲೆಮನೆ ಅಂತ ಕರ್ಕೊಂಡಿದ್ದೀವಿ. ಇಡೀ ಪ್ರಬಂಧದಲ್ಲಿ ಲೇಖಕರು ಮಾತಾಡೋ ರೀತಿಯಲ್ಲಿ ಆಲೆಮನೆ ಅನ್ನೋದು ಹಳ್ಳಿಯ ಚಿತ್ರಣ ಅಥವಾ ಹಳ್ಳಿಯಲ್ಲಿರ್ತಕ್ಕಂಥ ರೈತನ ಚಿತ್ರಣದ ಜೊತೆ ಜೊತೆಗೆ ಇಡೀ ಹಳ್ಳಿಯ ವಾತಾವರಣ ಅನ್ನೋದು ಯಾವ ರೀತಿಯಾಗಿರುತ್ತೆ, ಸಂಬಂಧಗಳು ಎಷ್ಟು ಗಟ್ಟಿಯಾಗಿರುತ್ತೆ, ಎಲ್ಲರೂ ಒಬ್ರಿಗೊಬ್ರಿಗೆ ಯಾವ ರೀತಿಯಾಗಿ ಕೂಡ್ಕೊಂಡು ಹಂಚ್ಕೊಂಡು ಎಲ್ಲರೂ ಒಂದು ಅನ್ನುವಂತಹ ಏಕಮೇವ ಆಕಾಂಕ್ಷೆಯಿಂದ ಬದುಕ್ತಿದ್ದಾರೆ ಅನ್ನುವಂತಹ ಚಿತ್ರಣವನ್ನು ಇಡೀ ಕತೆ ಅಥವಾ ಇಡೀ ಪ್ರಬಂಧ ಮಾತಾಡ್ತಿದೆ. ರಂಗೇಗೌಡ ಮುಖ್ಯ ಪಾತ್ರ ಈ ಆಲೆಮನೆ ಪ್ರಬಂಧದಲ್ಲಿ. ರಂಗೇಗೌಡ ಈಗ ತಾನೇ ಹೊಸದಾಗಿ ಒಂದು ಆಲೆಮನೆಯನ್ನು ಕಟ್ಟಿದ್ದಾನೆ. ಆಲೆಮನೆಯನ್ನು ಕಟ್ಟಿರೋದ್ರ ಜೊತೆಗೆ ಅವನಿಗೇನು ಅಂತಂದರೆ ಇಡೀ 10 ಅಲ್ಲೊಂದು ಸಾಲು ಬರುತ್ತೆ ಏನು ಅಂತಂದರೆ, ಆಲೆ ಕಟ್ಟಿದವನಿಗೆ ಸುತ್ತ 10 ಮೈಲಿಯವರೆಗೆ ಇರುವಂಥ ಎಲ್ಲರೂ ಕೂಡ ನೆಂಟರು ಅಂತ. ನಮಗೆ ಗೊತ್ತಿದೆ ನೆಂಟರು ಅಂತಂದರೆ ಯಾವ ಪರಿಕಲ್ಪನೆ ಒಳಗಡೆ ನಾವು ಮಾತಾಡ್ತಿದ್ದೀವಿ ಅಥವಾ ಇಲ್ಲಿ ಲೇಖಕರು ಮಾತಾಡ್ತಿದ್ದಾರೆ ಅಥವಾ ಹಳ್ಳಿಯ ವಾತಾವರಣದಲ್ಲಿರುವಂಥ ಜನರು 10 ಮೈಲಿ ಅಂತ ಅಂದರೆ ನಿಮಗೆ ಗೊತ್ತಿದೆ ಸರಿಸುಮಾರು ಒಂದು 7-8 ಊರಲ್ಲಿರುವಂಥ ಎಲ್ಲರೂ ಕೂಡ ಏನು ಅಂದರೆ ನೆಂಟರು ಅನ್ನುವಂಥ ಪರಿಕಲ್ಪನೆ ಒಳಗಡೆ ಸಂಬಂಧಗಳು ಎಲ್ಲರೂ ಕೂಡ ಒಂದೇ, ನಾವೆಲ್ಲರೂ ಒಂದೇ ಅನ್ನುವಂಥ ಆಶಯದಲ್ಲಿ ಇಡೀ ಪ್ರಬಂಧ ಆಲೆಮನೆ ಒಳಗಡೆ ಆ ಸಾಲನ್ನು ಲೇಖಕರು ಬಳಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ರಂಗೇಗೌಡ ಏನು ಮಾಡ್ತಿದ್ದಾನೆ ಅಂತಂದರೆ ಶೀನಪ್ಪ, ರಾಮಸ್ವಾಮಿ ಅಯ್ಯಂಗಾರ್ ಅವರು, ಹಾಗೆಯೇ ಅಲ್ಲಿರ್ತಕ್ಕಂಥ ಗುಂಡ, ಗುಂಡ ಅಂತಂದರೆ ಕ್ಯಾರೆಕ್ಟರ್, ಅಲ್ಲಿ ಕಥೆಯಲ್ಲಿ ಬರ್ತಿರುವಂತಹ ಕ್ಯಾರೆಕ್ಟರ್. ಆ ಗುಂಡ ಎಲ್ಲಿಂದ ಅಂತಂದರೆ ಅವನು ಹಳ್ಳಿಯಲ್ಲಿದ್ದವನು ಮೂಲತಃ, ಈಗ ಬೆಂಗಳೂರಿಗೆ ಬಂದಿದ್ದಾನೆ. ಬೆಂಗಳೂರಿಂದ ವಾಪಸ್ ಮತ್ತೆ ಹಳ್ಳಿಗೆ ಬಂದಾಗ ಈ ರಂಗೇಗೌಡ ಹೊಸದಾಗಿ ಆಲೆಯನ್ನು ಕಟ್ಟಿದ್ರಿಂದ ಇವರೆಲ್ಲರನ್ನೂ ಕೂಡ ಬನ್ನಿ ಆಲೆ ಮನೆಗೆ ಹಾಲನ್ನು ಕುಡಿಯೋದಕ್ಕೆ ಅಥವಾ ಕಬ್ಬನ್ನು ನಿಮಗೆ ಕೊಡ್ತೀನಿ, ಎಲ್ಲರೂ ಬಂದು ನಾನು ಆಲೆ ಮನೆ ನೋಡಬೇಕು ಅಂತ ಕರೆದಿದ್ದಕ್ಕೆ ಎಲ್ಲರೂ ಪ್ರೀತಿಯಿಂದ ಹೋಗ್ತಾ ಇದ್ದಾರೆ. ಆಗ ಗುಂಡ ಮಾತಾಡ್ತಾನೆ ತುಂಬ ಸಂಕೋಚದಿಂದ. ಅವನೇನೋ ಗೌರವ ಕರೆದಿದ್ದಾನೆ ರಂಗೇಗೌಡ ಅಂತಂದರೆ ನಾವೆಲ್ಲರೂ ಹೋಗಿ ಅವನನ್ನು ಹಾಳು ಮಾಡೋದು ಎಷ್ಟು ಸರಿ ಅಂತ ಮಾತಾಡಿದ್ದಕ್ಕೆ ಶೀನಪ್ಪ ಮಲ್ಲೊಂದು ಮಾತಾಡ್ತಾನೆ, ಇದೆಲ್ಲ ಕಂಡಿದ್ದೀನಿ ಬನ್ನಿರಿ, ಬೆಂಗಳೂರವ್ರದ್ದು ಪುರಾಣ ಇಲ್ಲಿ ಬಿಚ್ಚಕ್ಕೆ ಬರಬೇಡ್ರಿ ಅನ್ನುವಂಥ ಮಾತನ್ನು ನೋಡಿದ್ರೆ ನಮಗೆ ಭಾಳ ನಯವಾಗಿ ಅಥವಾ ಭಾಳ ಖಚಿತವಾಗಿ ಗೊತ್ತಾಗ್ತಿದೆ ಲೇಖಕರು ಇವತ್ತಿನ ನಗರೀಕರಣ ಮತ್ತು ಅಂದಿನ ನಮ್ಮ ಸಾಂಘಿಕ ಜೀವನ ಅಥವಾ ನಾವೆಲ್ಲರೂ ಒಂದೇ ಅನ್ನುವಂಥ ಹಳ್ಳಿಯ ವಾತಾವರಣದಲ್ಲಿರ್ತಕ್ಕಂಥ ವ್ಯತ್ಯಾಸಗಳನ್ನು ಭಾಳ ನೀಟಾಗಿ ಭಾಳ ಎಲ್ಲರೂ ಮನಮುಟ್ಟುವಂತೆ ಏನು ಮಾಡಿದ್ದಾರೆ ಅಂದರೆ ಚಿತ್ರಿಸಿರೋದನ್ನು ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಜೊತೆಗೆ ಏನು ಅಂತಂದರೆ ಅಲ್ಲಿ ಮುಂದೆ ಬರ್ತಾ ಇದೆ, ನಮಗೆ ಗೊತ್ತಿದೆ ಜನಪದ ಕವಿತೆಗಳಲ್ಲಿರ್ತಕ್ಕಂತಹ ಸೂಚ್ಯವಾದಂಥ ಮನಸ್ಥಿತಿಯನ್ನು ಇಟ್ಕೊಂಡು ಅಥವಾ ಜನಪದರು ಕಟ್ಟಿದಂತಹ ವಚನಗಳನ್ನು ಇಟ್ಕೊಂಡು ಅಥವಾ ಕವಿತೆಗಳನ್ನು ಇಟ್ಕೊಂಡು ಇಲ್ಲಿ ಬೋರೇಗೌಡ ಅಲ್ಲಿ ಆಲ್ರೆಡಿ ಆಲೆಮನೆ ಒಳಗೆ ಕೂತಿದ್ದಾನೆ. ಇವರೆಲ್ಲರೂ ಬರ್ತಿರೋದನ್ನು ನೋಡಿಬಿಟ್ಟು ಒಂದು ಮಾತನ್ನು ಈಗ ಹೇಳ್ತಿದ್ದಾನೆ ಏನಂತಂದರೆ, ಬೇಸಿಗೆಯ ಬಿಸಿಲಿಗೆ ಬೇವಿನ ಮರ ತಂಪು, ಹೇಮಾವತಿ ಎಂಬ ನದಿ ತಂಪು, ಹೇಮಾವತಿ ಎಂಬ ನದಿ ತಂಪು ಸೀನಪ್ಪ ನೀನಿರಲು ತಂಪು ನಮ್ಮೂರಿಗೆ ಅಂತ.
ಈ ಡಿಸ್ಕಷನ್ಗೆ ಬಂದಾಗ ಅಥವಾ ಈ ಕವಿತೆಯನ್ನು ಬೋರ ಹೇಳಿದ ತಕ್ಷಣ ಶೀನಪ್ಪ ಇದ್ದವನು ಏಕವಚನದಲ್ಲಿ ನೀನಿರಲು ಅನ್ನುವಂಥ ಬದಲಾಗಿ ಅಲ್ಲಿ ನೀನು ಶೀನಪ್ಪನಿಗೇನು ಅದರಿಂದ ಬೇಜಾರಿಲ್ಲ, ಆದರೆ ಗುಂಡ ಹೇಳ್ತಿರೋದು ನೀನಿರಲು ಅಂತ ಏಕವಚನದಲ್ಲಿ ಬಳಸೋದ್ರ ಬದಲಾಗಿ ನೀವಿರಲು ಅಂದಿದ್ರೆ ತಪ್ಪೇನಾಗ್ತಿರ್ಲಿಲ್ಲಲ್ವಾ ಅನ್ನುವಂಥ ಡಿಸ್ಕಷನ್ಗೆ ಇಳೀತಾನೆ. ಈ ಸಂದರ್ಭದಲ್ಲಿ ನಮಗೆ ಗೊತ್ತಿದೆ, ಆಲೆಮನೆ ಅನ್ನುವಂಥ ಚಿತ್ರಣ ಹಳ್ಳಿಯ ವಾತಾವರಣದ ಆದರೂ ಕೂಡ ಸಾಹಿತ್ಯದ ಒಳಗಡೆ ಅವರು ಪ್ರವೇಶ ಪಡಿತಾನೆ. ಏಕವಚನ ಮತ್ತು ಬಹುವಚನ, ಆ ಮೂಲಕ ಇವತ್ತಿನ ಶಿಕ್ಷಣ ಅಂದಿನ ಶಿಕ್ಷಣಕ್ಕೂ ಇರುವಂಥ ವ್ಯತ್ಯಾಸಗಳನ್ನು ಡಿಸ್ಕಷನ್ ಮಾಡ್ತಾರೆ. ಬೋರೇಗೌಡ ಆವಾಗ ಹೇಳ್ತಾನೆ ಏನಂತಂದರೆ, ನಿಮ್ಮ ಕಾಲದ ಶಿಕ್ಷಣ ಬೇರೆ, ನಮ್ಮ ಕಾಲದ ಶಿಕ್ಷಣ ಬೇರೆ, ನೀವು ಓದಿದ ಓದು ಬೇರೆ, ನಾನು ಓದಿದ ಓದು ಬೇರೆ ಅಂತೇಳಿ ಅವನು ಓದಿದಂಥ ಜೈಮಿನಿ ಭಾರತವನ್ನು ಕುರಿತಂತೆ ಮಾತಾಡ್ತಾನೆ. ಇಡೀ ಜೈಮಿನಿ ಭಾರತವನ್ನು ಅವನು ಕಲ್ತಿದ್ದ ಪ್ರಸಂಗವನ್ನು ಅಲ್ಲಿ ಕುರಿತು ಮಾತಾಡ್ತಾ, ಅವನಿಗೆ ಹೆಣ್ಣು ನೋಡೋಕ್ಕೆ ಒಂದು ಊರಿಗೆ ಅವ್ರ ತಂದೆ ಕರ್ಕೊಂಡು ಹೋದಾಗ ಅವನಿಗೆ ಅಲ್ಲಿ 5 ವರ್ಷ ಕೂಲಿ ಮಠದಲ್ಲಿ ಓದಿದ್ದಾನೆ. ಕೂಲಿ ಮಠ ಅಂದರೆ ಬೆಳಗಿಂದ ಸಾಯಂಕಾಲ ತನಕ ಮಠದಲ್ಲಿ ಕೆಲಸ ಮಾಡಬೇಕು. ಆನಂತರ 1 ಗಂಟೆ ಈ ರೀತಿಯಾದಂಥ ಯಾವುದೋ ಒಂದು ಧರ್ಮಕ್ಕೆ ಅಥವಾ ಯಾವುದೋ ಒಂದು ಭಾರತಕ್ಕೆ ಅಥವಾ ಯಾವುದೋ ಒಂದು ಕವಿತೆಯನ್ನು ಹೇಳ್ಕೊಡುವಂಥ ಪರಿಪಾಠ ಇದ್ದಿದ್ದಂಥ ಮಠಗಳನ್ನು ಕೂಲಿ ಮಠ ಅಂತ ಕರಿತಾ ಇದ್ದಾರೆ. ಅಲ್ಲಿ ಅವನು ಜೈಮಿನಿ ಭಾರತವನ್ನು ತುಂಬ ಸತತ ಪ್ರಯತ್ನ ಪಟ್ಟು ಕಲಿಯೋಕ್ಕೆ ಪ್ರಯತ್ನ ಪಡ್ತಾನೆ, ಬಟ್ ಅದು ಅವನಿಗೆ ಒಲ್ದಿರಲ್ಲ. ಆ ಸಂದರ್ಭದಲ್ಲಿ ಅವನನ್ನು ಹೆಣ್ಣು ನೋಡೋಕೆ ಕರ್ಕೊಂಡು ಹೋದಾಗ ಅಲ್ಲಿ ಬಂದವನು ಹೆಣ್ಣು ನೋಡೋದಕ್ಕೆ ಬಂದಾಗ ಅವ್ರ ಅತ್ತೆ ಇದ್ದವರು ಅಥವಾ ಅವ್ರ ಮಾವ ಎಲ್ಲರೂ ಕೂಡ ಅವ್ರ ಮನೇಲಿದ್ದಂಥ ಹಳೆಯ ಒಂದು ಜೈಮಿನಿ ಭಾರತವನ್ನು ತಂದು ಅವನಿಗೆ ಕೊಡ್ತಾರೆ. ಅವನಿಗೆ ಅದನ್ನು ಓದೋದಕ್ಕಾಗೋದಿಲ್ಲ, ತಡವಡಿಸ್ತಾನೆ ಅಥವಾ ತಡಬಡಿಸ್ತಾನೆ, ಅವನಿಗೆ ಆಗಲ್ಲ ಅಂತ ಎಲ್ಲರಿಗೂ ಗೊತ್ತಾಗಿ ಅಷ್ಟೇ ಅಂತೇಳಿ ಅವನನ್ನು ಮದುವೆ ಮಾಡಿಕೊಡ್ತಾರೆ. ಮದುವೆ ಮಾಡಿಕೊಟ್ಟ ಮೇಲೆ ಅವನ ಹೆಂಡತಿ ನನ್ನಿಂದ ನೀವು ಜೈಮಿನಿ ಭಾರತ ಕಲಿತ್ರಿ ಅಂತ ಈಗಲೂ ಕೂಡ ಅವನನ್ನು ಅಂಗಿಸ್ತಾಳೆ ಅನ್ನುವಂಥ ಸನ್ನಿವೇಶವನ್ನು ಅಲ್ಲಿ ತೊಗೊಂಬಂದಿದ್ದಾರೆ. ಈ ನಂತರ ಅವ್ರು ಮಾತಾಡ್ತಿದ್ದಾರೆ ಏನು ಅಂತಂದರೆ, ಗುರು ಶಿಷ್ಯರ ನಡುವಿನ ಸಂಬಂಧ ಹೆಂಗಿರಬೇಕು, ಗುರುಗಳನ್ನು ನಾವು ಇವತ್ತಿನ ಆಸೆಗಳನ್ನು ಅಥವಾ ಆಸೆ ಚಟಾಕಿಗಳನ್ನು ಅಥವಾ ಇನ್ನೊಬ್ಬರು ಗುರುಗಳನ್ನು ಅಥವಾ ಗುರುಗಳಿಗೆ ನಾವು ಗುರುಗಳು ನಮ್ಮನ್ನೇನೋ ಅಂದಿದ್ದಾರೆ ಅವರಿಗೆ ನಾವು ಬುದ್ಧಿ ಕಲಿಸ್ಬೇಕು ಅನ್ನುವಂಥ ನೂರಾರು ಉದಾಹರಣೆಗಳನ್ನು ತೊಗೊಂಬಂದರೂ ಕೂಡ ಅವರು ಮಾಡ್ತಿದ್ದಂತಹ ಒಂದು ಪ್ರಸಂಗವನ್ನು ಈ ನಾಟಕದಲ್ಲಿ, ಈ ಪ್ರಬಂಧದಲ್ಲಿ ಅವರು ಉಲ್ಲೇಖ ಮಾಡ್ತಾ ಹೇಳ್ತಾರೆ. ಒಳ್ಳೆಯ ಹಾವು ಅನ್ನುವಂಥ ಒಂದು ಪ್ರಸಂಗವನ್ನು ಇಟ್ಕೊಂಡು ಗುರುಗಳ ಪ್ರತಿದಿನ ಬೆಳಗ್ಗೆ ಸಂಧ್ಯಾ ವಂದನೆಗೆ ಹೋಗಬೇಕಾದ್ರೆ ಕೊಡೆ ಒಳಗಡೆ ಅವರು ಬಟ್ಟೆಗಳನ್ನು ಇಟ್ಕೊಂಡು ಹೋಗ್ತಾ ಇರ್ತಾರೆ. ಶಿಷ್ಯರಂದ್ರೆ ಏನು ಮಾಡ್ತಾರೆ ಅಂತಂದರೆ ಹಾವನ್ನ ತೊಗೊಂಡೋಗಿ ಆ ಕೊಡೆ ಒಳಗೆ ಬಿಟ್ಟು ಗುರುಗಳಿಗೆ ಗೋಳು ಕೊಡುವಂಥ ಒಂದು ಪ್ರಸಂಗವನ್ನು ಕೂಡ ತೊಗೊಂಬಂದಿದ್ದಾರೆ. ಕೊನೆಯದಾಗಿ ಇಡೀ ಪ್ರಬಂಧದಲ್ಲಿ ಮಾತಾಡ್ತಿರೋದು ಕೊಡುವಂತಹ ಅಂದರೆ ದಾನ ಅಥವಾ ಇನ್ನೊಬ್ಬರಿಗೆ ನಾವು ಕೊಟ್ಟದ್ದು ನಮಗೆ ಉಳಿಯುತ್ತೆ ಶಾಶ್ವತವಾಗಿ ಅನ್ನುವಂಥ ಪರಿಕಲ್ಪನೆಯನ್ನು ಭಾಳ ನೀಟಾಗಿ ಪ್ರೆಸೆಂಟ್ ಮಾಡ್ಕೊಂಡಿರೋದನ್ನು ಇಲ್ಲಿ ಇಡೀ ಪ್ರಬಂಧದಲ್ಲಿ ನೋಡೋಕ್ಕೆ ಸಾಧ್ಯ. ನಮಗೆ ಗೊತ್ತಿದೆ ಏನಂತಂದರೆ, ನಾವು ಸ್ವಾರ್ಥಕ್ಕೆ ಬದುಕ್ತಿರುವಂಥ ಇವತ್ತಿನ ಸಂದರ್ಭದಲ್ಲಿ ನಾವು ಇನ್ನೊಬ್ರಿಗೆ ಕೊಡಬೇಕು ಅನ್ನುವಂಥದ್ದನ್ನ ಅವರು ನಂಜಪ್ಪನ ಉದಾಹರಣೆಯನ್ನು ಇಟ್ಕೊಂಡು ಇಡೀ ಮಾತಾಡ್ತಾರೆ. ಅಂದರೆ ನಂಜಪ್ಪ ಅವರ ಅಪ್ಪ ಇದ್ದಾಗ ಎಲ್ಲರಿಗೂ ಕೂಡ ದಾನ ಮಾಡ್ತಾಯಿದ್ರು, ಎಲ್ಲರಿಗೂ ಕೂಡ ಕೊಡ್ತಾಯಿದ್ರು. ಬಟ್ ಅವನ ಮಗ ಇಂಜಿನಿಯರಿಂಗ್ ಆಫೀಸಲ್ಲಿ ಪಿಯೋನ್ ಆಗಿರ್ತಾನೆ. ಅಲ್ಲಿಂದ ಬಂದ ಮೇಲೆ ನಂಜಪ್ಪ ಯಾರಿಗೂ ಕೂಡ ಒಂದು ತುಂಡನ್ನು ಕಬ್ಬು ಕೊಡಲ್ಲ ಅಂತ ಹೇಳ್ಬಿಟ್ಟು ಯಾವ ರೀತಿ ನಾಶವಾಗೋದ, ಯಾವ ರೀತಿಗೆ ಅವನಿಗೆ ಬೆಳೆ ಕೈ ಹಿಡೀಲಿಲ್ಲ, ಭೂಮಿ ತಾಯಿ ಕೈ ಹಿಡೀಲಿಲ್ಲ ಅಂತ ಮಾತಾಡ್ತಾನೆ.
ಕೊನೆಯದಾಗಿ ಒಂದು ಜನಪದ ಸರ್ವಜ್ಞನ ವಚನವನ್ನು ಹೇಳ್ಬಿಟ್ಟು ಇಡೀ ಅವರ ಆಲೆಮನೆ ಪ್ರಸಂಗದ ಪ್ರಬಂಧವನ್ನು ಮುಗಿಸ್ತಾ ಇದ್ದಾರೆ. ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಂಗೆ, ಕೊಟ್ಟು ಕೆಟ್ಟೆನನ್ನ ಬೇಡ ಮುಂದಕ್ಕೆ ಕಟ್ಟಿ ಓದು ಬುತ್ತಿ ಸರ್ವಜ್ಞ ಅಂತ ಹೇಳ್ತಾ, ನಾವು ಒಬ್ರಿಗಾದರೆ ಇನ್ನೊಬ್ರು ನಮಗೆ ಆಗ್ತಾರೆ, ಒಬ್ರಿಗೊಬ್ರಿಗೆ ನಡುವೆ ಸಂಬಂಧ ಈ ರೀತಿ ಗಟ್ಟಿ ಆದರೆ ಎಲ್ಲರೂ ಕೂಡ ಮನುಷ್ಯತ್ವವನ್ನು ಇಟ್ಕೊಂಡು ಬದುಕ್ಬೋದು. ಆ ವಾತಾವರಣ ಅಲ್ಲಿ ಹಳ್ಳಿಯ ಒಳಗಡೆ ಇದೆ, ನಗರದಲ್ಲಿ ಕಳ್ಕೊತಿದ್ದೀವಿ ಅನ್ನುವಂತಹ ಸೂಚ್ಯವಾದಂತಹ ಅಂಶವನ್ನು ಲೇಖಕರಲ್ಲಿ ಎಲ್ಲರಿಗೂ ತಿಳಿಸ್ಕೊಡ್ತಿದ್ದಾರೆ ಅನ್ನೋದನ್ನ ಮಾತಾಡ್ಬೋದು. ಧನ್ಯವಾದಗಳು.